ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬೆಲ್ಲ ಹಾಕಿ ಮತ್ತು ತುಪ್ಪ ಅಂತೂ ಯೂಸ್ ಮಾಡದೇನೆ ಬಂದಿದೆ, ಸಖತ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಸ್ನೇಹಿತರೆ, ಸೀರೆ ಇದು ನಾನು ತರಿಸಿರೋದು. ಟೋಟಲ್ 5 ಸೀರೆ ತರಿಸಿದೆ. ಇದರಲ್ಲಿ 2 ಸೀರೆ ಸೇಲ್ ಆಗಿದೆ. ಬಂದ ತಕ್ಷಣ ತುಂಬ ಅಂದರೆ ಸ್ಮೂತ್ ನೋಡಿ ನೀವು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಶ್ರೇಯಾ ಕಾಲೇಜ್ ಸುಟಿ ಇದೆ, ಮನೆಯಲ್ಲಿದ್ದಾಳೆ. ಏನು ಮಾಡ್ತಾ ಇದೆಯಮ್ಮ? ಏನಿಲ್ಲ, ಇವತ್ತು ಮನೆಯಲ್ಲಿದ್ದಾಳೆ ಸ್ನೇಹಿತರೆ ಅವಳು. ಈಗ ಏನಾದರೂ ಒಂದು ರೆಸಿಪಿ ಮಾಡಬೇಕು ಅಲ್ಲ? ಯಾವ್ದು ಮಾಡೋಣ ಶ್ರೇಯಾ? ಗೊತ್ತಿಲ್ಲಂತೆ. ಗೊತ್ತಿಲ್ವಾ ನಿಂಗೆ? ಯಾವುದಾದ್ರೂ ಒಂದು ರೆಸಿಪಿ ಶೇರ್ ಮಾಡ್ಕೋತೀವಿ ಸ್ನೇಹಿತರೆ. ಇವತ್ತು ಶ್ರೇಯಾನಿಗೆ ಹಚ್ಬೇಕಂದ್ರೆ ಅವಳದ್ದು ಎಕ್ಸಾಮ್ ಇದೆ, ಓದ್ತಾ ಇದ್ದಾಳೆ, ಮತ್ತೆ ಬೈತಾಳೆ ಅವಳ. ಯಾವುದಾದ್ರೂ ಮಾಡ್ತಾಳೆ ಅಂತ ಕೇಳ್ತೀನಿ. ಆಮೇಲೆ ನಾನು ಇಷ್ಟು ದಿನ ಮೊಟ್ಟೆ ಯೂಸ್ ಮಾಡಿರಲಿಲ್ಲ, ಮೊಟ್ಟೆ ಯೂಸ್ ಮಾಡಿಲ್ಲ. ಆದರೂ ಮೊಟ್ಟೆ ಯೂಸ್ ಮಾಡಿ ಅಂದರೆ ಮೊಟ್ಟೆ ತಿಂತಾರೆ ನಮ್ಮ ಮನೇಲಿ, ನಾನು ಮಾತ್ರ ತಿನ್ನಲ್ಲ. ಶ್ರೇಯಾ ತಿಂತಾಳೆ, ಧನುಷ್ ತಿಂತಾರೆ, ಅವ್ರ ಪಪ್ಪ ತಿಂತಾರೆ, 3 ಜನ ತಿಂತಾರೆ. ನಾನು ಮಾತ್ರ ಮೊಟ್ಟೆ ತಿನ್ನಲ್ಲ. ಅದಕ್ಕಾಗಿ ಮಕ್ಕಳು ತಿಂತಾರಲ್ಲ, ನಾನು ತಿಂದೇ ಇದ್ದರೆ ಏನಾಯಿತು? ಅದಕ್ಕಾಗಿ ಈಗ ಮೊಟ್ಟೆದೇನಾದರೂ ರೆಸಿಪಿ ಮಾಡಬೇಕು. ಇವತ್ತು ಫಸ್ಟ್ ಟೈಮ್ ಮೊಟ್ಟೆದು ರೆಸಿಪಿ ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ತೇನೆ. ಈಗ ಬಟ್ಟೆನೂ ಆಗಿದೆ, ಪಾತ್ರೆ ಇಟ್ಟಿದ್ದೀನಿ, ಒಂದೆರಡಿದೆ, ಎಲ್ಲ ತೊಳೆದಿದ್ದೀನಿ. ದೀಪ ಪೂಜೆ ಮಾಡೋದು ಎಲ್ಲ ಆಗಿದೆ ಕೆಲಸ. ಯಜಮಾನ್ರಿಲ್ಲ, ಅದಕ್ಕಾಗಿ ಮಧ್ಯಾಹ್ನ ಅಡುಗೆದು ಡೌಟು, ಬರ್ತಾರೆ ಇಲ್ಲೋ ಗೊತ್ತಿಲ್ಲ. ಅವ್ರು ಬಂದರೆ ಮಾಡಬೇಕು, ಬರದೇ ಇದ್ದರೆ ಇಲ್ಲ. ಹಾಗಾಗಿ ಇವತ್ತು ರೆಸಿಪಿ ಮಾಡ್ಕೋತೇನೆ ಬೇಗ ಬೇಗ. ಮೊದಲಿಗೆ ಮೊಟ್ಟೆ ಯೂಸ್ ಮಾಡ್ಯಾರು ಮಾಡ್ತೇನೆ, ಇಲ್ಲಾಂದರೆ ಹಾಗೆ ಆದರೂ ಮಾಡ್ತೀನಿ. ಯಾವುದಾದ್ರೂ ಒಂದು, ಯಾವ್ದು ಈಸಿ ಆಗುತ್ತೋ ಬೇಗ ಬೇಗ ಆಗುವಂಥದ್ದು ಅದನ್ನು ಈಗ ಶ್ರೇಯಾ ನಾನು ಮಾಡ್ತೇನೆ. ತಲೆ ಬಚ್ಕೋತಾ ಇದೆಯಾ? ಅವಳದು ಹೇರ್ ಡಬಲ್ ಬರ್ತಾಯಿದೆ, ಈ ಥರ ಕೂದಲು ಅವೇನೋ ಅಂತಾರಲ್ಲ, ಹಿಂಗೆ ಮುಂದ್ಗಡೆ ಬಂದಿರ್ತಲ್ಲ ಎರಡು, ಆ ಥರ ಕೂದಲು ಬರ್ತಾಯಿದ್ದಾವಂತೆ. ಅದಕ್ಕೆ ಏನು ಮಾಡ್ದಮ್ಮ ಅಂತ ಇದ್ದಾಳೆ, ನೋಡಬೇಕು, ಅದಕ್ಕೇನಾದರೂ ಟ್ರೈ ಮಾಡಬೇಕು. ಅದಕ್ಕಾಗಿ ಈಗ ನೋಡ್ತೇನೆ ಸ್ನೇಹಿತರೆ, ಯಾವುದಾದ್ರೂ ಒಂದು ರೆಸಿಪಿ ಮಾಡ್ತೇನೆ. ಸೀರೆ ನೋಡಿ, ಸೀರೆಗಳು ಎಷ್ಟೊಂದು ಬಂದಿದ್ದಾವೆ. ಸೀರೆ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಹಸಿ ತೆಂಗಿನಕಾಯಿ ತಂದಿದ್ರು ಯಜಮಾನ್ರು. ಏನು ಮಾಡೋದಂತಂತ ಅನ್ಕೋತ ಕೂತಿದ್ದೆ. ತುಂಬ ಈ ಕಡೆ ಹಸಿದು ಅಲ್ಲ, ಈ ಕಡೆ ಇದೂ ಅಲ್ಲ, ಆ ಥರ ಇವು ತೆಂಗಿನಕಾಯಿ. ಆ ಥರ ಇದು ಏನು ಮಾಡೋದು ಅನ್ನುವಾಗ ಬರ್ಫಿ ಆದರೂ ಮಾಡ್ಬೇಕಂಥೇಳಿ ಬರ್ಫಿ ಮಾಡ್ತಾಯಿದ್ದೀನಿ ನೋಡಿ.
ಇಲ್ಲಿ ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡಿದ್ದೇನೆ. ನಿಮಗೆ ಬರ್ಫಿ ಮಾಡಿದ ಮೇಲೆ ತೋರಿಸ್ತೇನೆ. ನಾನು ಈ ಥರ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಟ್ರೈ ಮಾಡಬೇಕಂಥೇಳಿ, ಅದಕ್ಕಾಗಿ ನಿಮಗೂ ಕೂಡ ತೋರಿಸ್ತೇನೆ. ಇಲ್ಲಿ ಬರ್ಫಿ ತಣ್ಣಗಾಕ್ಲಿಕ್ಕೆ ಬಿಟ್ಟಿದ್ದೇನೆ. ಫುಲ್ ಬಿಸಿ ಇರೋದ್ರಿಂದ ಕಟ್ ಮಾಡ್ಲಿಕ್ಕೆ ಬರಲ್ಲ, ಫುಲ್ಲು ತಣ್ಣಗಾಗಬೇಕಿದು. ಈಗ ತಣ್ಣಗಾಗಲಿ, ನಾ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೀನಿ. ನೋಡಿ ನೋಡಿ, ಬೆಲ್ಲದ ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ, ಟೇಸ್ಟ್ ಅಂತೂ ಸೂಪರಾಗಿದೆ, ಮಸ್ತಾಗಿದೆ. ಸ್ವೀಟ ಮೀಡಿಯಮ್ ಇದೆ, ಸಖತ್ತಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಸೀರೆ ಇದು ನಾನು ತರಿಸಿರೋದು ಟೋಟಲ್ 5 ಸೀರೆ ತರಿಸಿದೆ. ಇದರಲ್ಲಿ 2 ಸೀರೆ ಸೇಲ್ ಆಗಿದೆ. ಬಂದ ತಕ್ಷಣ ತುಂಬ ಅಂದರೆ ಸ್ಮೂತ್ ನೋಡಿ, ನಿಮಗೆ ಗೊತ್ತಾಗ್ಬೋದು ನಾವು ಹೇಗೆ ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಅಷ್ಟು ಸ್ಮೂತು. ಮೈ ಮೇಲೆ ಉಟ್ಕೊಂಡು ಉಟ್ಕೊಳ್ಳೋದಾಗೆ ತುಂಬಾ ಚೆನ್ನಾಗಿದೆ. ಗೊಂಡೆ ಬಂದು ನೋಡಿ ರೆಡಿ ಬಂದಿದ್ದಾವೆ ಗೊಂಡೆಗಳು ಸಹ. ಮತ್ತು ಸೆರಗು ಇದು ಪಲ್ಲು ಬಂದು ಇದೆ ನೋಡಿ, ಪಲ್ಲು ಕಾಣ್ತಿರೋದು ಕೂಡ ಇದೆ. ಇಲ್ಲಿ ಗೊಂಡೆ ಇದೆ, ನಿಮಗೆ ಕಾಣ್ತಿರ್ಬೋದು. ಗೊಂಡೆ ಕೂಡ ರೆಡಿ ಬಂದಿದೆ. ಬ್ಲೌಸ್ ಬಂದು ಸೇಮ್ ಬರುತ್ತೆ, ಇದೇ ಥರ ಚೆನ್ನಾಗಿದೆ. ಸೀರೆಗಳ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಯಾರಿಗೆಲ್ಲ ಬೇಕು ಅಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮ್ಮ ಮನೆಗೆ ಬಂದು ತಲುಪುತ್ತೆ 3ರಿಂದ 4 ದಿನದ ಒಳಗಡೆ. ನನ್ನ ಹತ್ರ ಇನ್ನೂ ಸ್ಟಾಕ್ ನೋಡಿ, ಇಲ್ಲೆಲ್ಲ ಎಷ್ಟು ಇಟ್ಕೊಂಡು ಕೂತಿದ್ದೇನೆ, ಇಲ್ಲಿ ಇಟ್ಟಿದ್ದೇನೆ, ಇಷ್ಟೊಂದು ಸ್ಟಾಕ್ ಇದೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಅಂಥೇಳಿ. ನಾನು ಒಂದೊಂದೇ ಪ್ಯಾಟ್ರನ್ ಸೀರೆಗಳದ್ದು ಹಾಕ್ತಾಯಿದ್ದೀನಿ ಈಗ, ಅದಕ್ಕಾಗಿ. ನೋಡಿ ಸ್ನೇಹಿತರೆ, ಒಂದಿಷ್ಟು ತರಕಾರಿ ತಂದಿದ್ದಾರೆ ಯಜಮಾನ್ರು. ತರಕಾರಿ ನೋಡಿ, ತರಕಾರಿ ಇದ್ದಿದ್ದಿಲ್ಲ, ಖಾಲಿಯಾಗಿತ್ತು. ಪೇಟೆಗೆ ಹೋಗಿದ್ದರು, ಹೇಳಿದೆ ಸ್ವಲ್ಪ ಬೀನ್ಸು ಕ್ಯಾರೆಟು ಎಲ್ಲ ಬೇಕಾಗಿದೆ ಅಂಥೇಳಿ. ಹಾಗಲಕಾಯಿ ಮೊನ್ನೆ ತಂದಿದ್ರಲ್ಲ, ಶ್ರೇಯ ಅಳ್ತಾ ಇದ್ಲು. ಮೊನ್ನೆ ಗಲಾಟೆ ಮಾಡಿದಾಳೆ ಅವ್ರ ಅಪ್ಪನೊಟ್ಟಿಗೆ ಶ್ರೇಯ. ಹಾಗಲಕಾಯಿ ತೊಗೊಂಬರಪ್ಪ, ಅವಳಿಗೆ ಗಂಜಿ ಅನ್ನೋದೊಟ್ಟಿಗೆ ಹಾಗಲಕಾಯಿ ಬೇಕೇ ಬೇಕು ಸ್ನೇಹಿತರೆ. ಹಾಗಲಕಾಯಿ ಫ್ರೈ ಮಾಡಿ ಕೊಟ್ರೇ ಅವಳು ಊಟ ಮಾಡ್ತಾಳೆ, ಇಲ್ಲಾಂದರೆ ಈ ಥರ ಗಲಾಟೆ ಮಾಡ್ತಾಳೆ ಅವಳು. ಅದಕ್ಕಾಗಿ ಈ ಹಾಗಲಕಾಯಿ ತೊಗೊಂಬಂದಿದ್ದಾರೆ, ಒಂದು 3 ತಂದಿದ್ದಾರೆ ಅಂತ ಕಾಣಿಸುತ್ತೆ. ಹಾಗಲಕಾಯಿ ಪಲ್ಯ ಮಾಡಿದರೆ ತಿನ್ನಲ್ಲ, ಒಟ್ಟು ಡೈರೆಕ್ಟ್ ಫ್ರೈ ಮಾಡಬೇಕು, ಉಪ್ಪು ಹಾಕಿ ಕೊಡಬೇಕಷ್ಟೇ ಅವಳಿಗೆ, ಬೇರೆ ಏನೂ ಬೇಕಾಗಿಲ್ಲ ನೋಡಿ. ಅದಕ್ಕಾಗಿ ಇಲ್ಲೊಂದು 3 ಹಾಗಲಕಾಯಿ ಮತ್ತು ಬೆಂಡೆ ಇವನು ತಂದಿದ್ದಾರೆ ನೋಡಿ, ಹೀರೆಕಾಯಿ, ಸ್ವಲ್ಪ ಹೀರೆಕಾಯಿನೇ ಜಾಸ್ತಿ ತಂದಿದ್ದಾರೆ. ರೊಟ್ಟಿ ಹಿಟ್ಟಿದೆ ಜೋಳದ್ದು, ಮಾಡಿದರೆ ಆಯಿತು ಒಂದು ದಿನ. ಹೀರೆಕಾಯಿ ಜಾಸ್ತಿ ತಂದಿದ್ದಾರಪ್ಪ, ತುಂಬ ತಂದಿದ್ದಾರೆ ನೋಡಿ ಇಲ್ಲಿ.
ಇವತ್ತು ಸಂತಿಗೇನು ಹೋಗಿಲ್ಲ, ಪೇಟೆಯಲ್ಲಿ ಇಲ್ಲೇ ತಂದಿದ್ದಾರೆ ನೋಡಿ. ಒಂದಿಷ್ಟು ಹೀರೆಕಾಯಿ ತಂದಿದ್ದಾರೆ, ಮತ್ತು ಬೆಂಡೆಕಾಯಿ. ಇದು ನೋಡಿ, ಬೀನ್ಸ್ ಮೂರು ತಂದಿದ್ದಾರೆ. ನಮ್ಮ ಮನೆಯವ್ರು ತಂದರೆ ಒಮ್ಮೆ ಇಷ್ಟು ತರ್ತಾರೆ, ತರದೇ ಇದ್ದರೆ ಒಂದು ತಂದರೆ ನಮಗೆ ಸಾಕಾಗುತ್ತೆ. ಮೂರು ತಂದಿದ್ದಾರೆ ನೋಡಿ, ಏನು ಮಾಡೋದು. ಮತ್ತು ಇಲ್ಲಿ ಬೀನ್ಸ್, ನನಗೆ ರೆಸಿಪಿಗೆ ಬೀನ್ಸ್ ಬೇಕೇ ಬೇಕು ಏನಾದರೂ ಮಾಡ್ಬೇಕಾದ್ರೆ. ಅದಕ್ಕಾಗಿ ಬೀನ್ಸು, ಬೆಂಡೆಕಾಯಿ ನೋಡಿ, ಹಾಗಲಕಾಯಿ ಇಷ್ಟು ಹೀರೆಕಾಯಿ ತಂದಿದ್ದಾರೆ. ನನಗೆ ಈ ಥರ ಬೀನ್ಸ್ ಯಾಕಂದರೆ ರೆಸಿಪಿಗೆ ಬೇಕಾಗುತ್ತೆ ಸ್ನೇಹಿತರೆ, ಗೊತ್ತೇ ಇದೆ ನಿಮಗೆ. ಯಾವುದಾದ್ರೂ ಮಾಡ್ಲಿಕ್ಕೆ ಹೋದರೆ ಬೀನ್ಸು, ಪುಲಾವ್ ಅನ್ನಕ್ಕೆ ಏನಾದರೂ ಮಾಡ್ಲಿಕ್ಕೆ ಹೋಗ್ತೀವಲ್ಲ, ಅವಾಗ ಬೇಕಾಗುತ್ತೆ ಅಂಥೇಳಿ ಅವರು ಬೀನ್ಸ್ ತರ್ತಾಯಿದ್ದಾರೆ. ನಿಮಗೆ <clears throat> ಸೀರೆ ಯಾವುದಾದ್ರೂ ಬೇಕಂದರೆ ಪ್ಲೀಸ್ ಕಮೆಂಟ್ ಕೂಡ ಹಾಕಿ ಸ್ನೇಹಿತರೆ, ಮೆಸೇಜ್ ಹಾಕಿ. ಇನ್ನು ಬೇರೆ ಸೀರೆಗಳು ಬರ್ತವೆ. ನಾನು ನವರಾತ್ರಿಗೆ ಸ್ಟಾಕ್ ತರಿಸ್ತಾ ಇದ್ದೀವಿ. ನಾನು ಸೀರೆ ಹೋಗೋದು ಕೊಡೋದು ನಿಮಗೆ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಉಡುಪಿಯವರೇ ಸೀರೆ ಒಯ್ಯೋದ್ರಿಂದ ನನಗೆ ಅವರು ವಿಡಿಯೋ ಮಾಡಬೇಡಮ್ಮ ಅಂತಾರೆ. ನನಗೆ ವಿಡಿಯೋ ಮಾಡೋದಕ್ಕೆ ಸಹ ಆಗ್ತಾಯಿಲ್ಲ ಅವರೊಟ್ಟಿಗೆ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ. ನಾನು ಸೀರೆ ಯಾರು ಓದಿದಾರಲ್ಲ ಅವ್ರದ್ದು ಯಾರ್ದು ವಿಡಿಯೋ ಮಾಡಿಲ್ಲ ಇಲ್ಲಿ ಅವ್ರದ್ದು. ನನಗೆ ಆನ್ಲೈನ್ ಒಂದು ಬುಕ್ ಆಗಿಲ್ಲ. ಆಗಿದ್ದ ಸೀರೆಗಳು ಇಲ್ಲೇ ಇದಾವೆ, ಇನ್ನೂ ಹೋಗಿಲ್ಲ. ಅಂದರೆ ಆನ್ಲೈನ್ ಬುಕ್ ಆಗಿದ್ದಾವೆ, ಆದರೆ ಸೀರೆಗಳು ಬೇರೆಯವ್ರು ತೊಗೊಂಡಿದ್ದಾರೆ. ಸ್ವಲ್ಪ ಅವರು ಈಗ ಕಳಿಸ್ಬೇಡಿ, ನಮಗೆ ನವರಾತ್ರಿ ಟೈಮ್ ಬೇಕಂತ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲೇ ಎತ್ತಿಟ್ಟಿದ್ದೇನೆ. ಪೇಮೆಂಟ್ ಎಲ್ಲ ಕೊಟ್ಟಿದ್ದಾರೆ ಪಾಪ ಅವರು, ಇಲ್ಲೇ ಎತ್ತಿಟ್ಟಿದ್ದೇನೆ. ಮತ್ತು ಇಲ್ಲಿಯವರೇ ತೊಗೊಂಡು ಹೋಗೋದ್ರಿಂದ ನನಗೆ ವಿಡಿಯೋ ಮಾಡಬೇಡಮ್ಮ ಅಂತಾರೆ ಅವರು. ಯಾಕಂದರೆ ಡೈಲಿ ನಾನು ವಿಡಿಯೋ ನೋಡ್ತಾರಲ್ಲ, ಬೇಡಮ್ಮ ಅಂತಾರೆ. ಅದಕ್ಕಾಗಿ ಪಾಪ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾನು ಮಾಡೋದಕ್ಕೆ ಹೋಗಲ್ಲ ಸ್ನೇಹಿತರೆ. ಮತ್ತೆ ಹೊಸ ಸ್ಟಾಕ್ ಬರ್ತಾಯಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ಮಸ್ತ್ ಅಂದರೆ ಮಸ್ತ್. ಕಲರ್ ಕಾಂಬಿನೇಷನ್ ಅದು ಚೆನ್ನಾಗಿದ್ದಾವೆ. ಬರ್ತಾಯಿದೆ, ಬುಕ್ ಮಾಡಿದ್ದೇವೆ, ಇನ್ನು ಬರಬೇಕಷ್ಟೇ ಅವು. ಈಗ ಒಂದಿಷ್ಟದಾವು ಅಲ್ಲಿ ಇಟ್ಟಿದ್ದೇನೆ ನಾನು. ಇಲ್ಲಿ ಮೇಲ್ಗಡೆ ಇಟ್ಟಿದ್ದೀವಿ. ಮೇಲ್ಗಡೆ ಸ್ವಲ್ಪ ಕಷ್ಟ ಆಗ್ಲಿಕ್ಕೆ ಇತ್ತು ಕೂತ್ಕೊಳ್ಳಿಕ್ಕೆ. ಯಾರಾದರೂ ಬಂದರೆ ನನಗೆ ಕೂತ್ಕೊಳ್ಳಿಕ್ಕೆ ಇಲ್ಲಿ ಸ್ಥಳ ಬೇಕಲ್ವ, ಅದಕ್ಕಾಗಿ. ಮತ್ತು ಏಜ್ ಆದವ್ರು ಬಂದರೆ ಸ್ವಲ್ಪ ಇಲ್ಲಿ ಕಾಟ್ ಮೇಲೆ ಕೂತ್ಕೊಳ್ಳಿಕ್ಕೆ ಬೇಕಾಗುತ್ತೆ ಅಂಥೇಳಿ ಕೆಳಗಿಟ್ಟಿದ್ದೀನಿ. ಅವ್ರು ಬಂದಾಗ ಎತ್ತಿ ಎತ್ತಿ ಅಲ್ಲಿ ಕೊಡ್ತೇನೆ. ಈ ಥರ ಕುರ್ಚಿ ಮೇಲೆ ಕೂತ್ಕೊಳ್ಳಿಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಮತ್ತು ನಮ್ಮ ಮನೇಲಿ ಸೋಫಾ ಅದು ಏನಿಲ್ಲಲ್ಲ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಇವತ್ತು ಶ್ರೇಯನ್ ಕಾಲೇಜು ರಜೆ ಇದೆ ಸ್ನೇಹಿತರೆ. ಇವತ್ತು ಶ್ರೇಯಾ ಮನೆಯಲ್ಲಿದ್ದಾಳು. ಹಾಗೆ ಯಜಮಾನರು ಹಸಿ ತೆಂಗಿನಕಾಯಿ ತಂದಿದ್ದಾರೆ. ಅದರದ್ದು ಕೊಬ್ಬರಿ ಇದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಎಗ್ದೇನಾದರೂ ಮಾಡಬೇಕು ಅಂತ ಅಂದ್ಕೊಂಡೆ. ಎಗ್ದು ಯಜಮಾನರು ತಂದಿದ್ದಾರೆ ಎಗ್ದು. ಅಂದರೆ ಮನೆಯಲ್ಲಿ ಮಕ್ಕಳು ತಿಂತಾರೆ, ಮತ್ತು ಧನುಷ, ಶ್ರೇಯ, ನಮ್ಮ ಯಜಮಾನ್ರು ಮೂರು ಜನ ಎಗ್ ತಿಂತಾರೆ, ನಾನು ತಿನ್ನಲ್ಲ. ಅದಕ್ಕಾಗಿ ಅವ್ರು ಹೇಳಿದರು, ಬರೀ ಯಾವಾಗ ನೋಡಿದರು ಇದೇ ಥರ ರೆಸಿಪಿ ಮಾಡ್ತೀಯ, ಎಗ್ ಹಾಕಿ ಏನಾದರೂ ಮಾಡಿಕೊಡು ಅಂತಂದರು. ನಾನಂದೆ, ಇಷ್ಟು ದಿನ ಮಾಡಿಲ್ಲ ಒಂಥರ ಅನಿಸುತ್ತಲ್ಲ ಅಂತಂದೆ. ಮಾಡಲಿಲ್ಲ ಸ್ನೇಹಿತರೆ. ಕೊಬ್ಬರಿ ತಂದಿದ್ರು, ಹಸಿ ಕೊಬ್ಬರಿದ್ದು. ಅದಕ್ಕಾಗಿ ಕೊಬ್ಬರಿ ಮಿಠಾಯಿನ ಮಾಡಿದೆ ಈಗ.
ಶ್ರೇಯಾ ಕೂಡ ಮನೆಯಲ್ಲಿದ್ದರೆ ಕೊಬ್ಬರಿ ಮಿಠಾಯಿ ಮಸ್ತ್ ಅಂದ್ರೆ ಮಸ್ತಾಗಿದೆ. ಕೊಬ್ಬರಿ ಬರ್ಫಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ಹಾಗಾಗಿ ಎಳಿ ಕೊಬ್ಬರಿದ್ದದು. ಈಗ ತರಕಾರಿ ಕೂಡ ತಂದಿದ್ರು ಯಜಮಾನ್ರು. ಶ್ರೇಯಾ ಟೇಸ್ಟ್ ಮಾಡಿ ನೋಡಿದ್ಲು. ಆದರೆ ಅವಳು ಯಾಕಂದರೆ ಈಗ ವಿಡಿಯೋದಲ್ಲಿ ಬರ್ತಾಯಿಲ್ಲ ಜಾಸ್ತಿ, ಎಕ್ಸಾಮ್ ಇದೆ. ಅವಳು ರೂಮ್ ಬಿಟ್ಟೆ ಹೊರಗೆ ಬರಲ್ಲ. ಬೇಕಂದರೆ ಊಟ ಸಹ ಅಲ್ಲೇ ಓದ್ಕೊಡ್ದು. ನೀರು ಖಾಲಿ ಆದ್ರೆ ಅಮ್ಮ ನೀರು ಅಂತಾಳೆ. ಮತ್ತು ಅವಳು ಗಂಟ್ಲು ನೋವು ಇರೋದ್ರಿಂದ ಬಿಸಿ ನೀರೆಲ್ಲ ಕಾಯಿಸಿ ಅಲ್ಲೇ ಕೊಡ್ತೇನೆ. ಸ್ವಲ್ಪ ಸಾಯಂಕಾಲ ಬೈದರೆ ಸ್ವಲ್ಪ ಹೊರಗೆ ಬಂದು ಕೂತ್ಕೋತಾಳೆ ಅಷ್ಟೇ. ಎಕ್ಸಾಮ್ ಬರೆದು ಬಂದು ಮತ್ತೆ ರೂಮಲ್ಲೇ ಇರ್ತಾಳೆ. ಹಾಗಾಗಿ ಅವಳು ಜಾಸ್ತಿ ಬರೋದಿಲ್ಲ ಈಗ. ನಾನು ಒಬ್ಬಳೇ ಮಾಡಬೇಕು, ಯಜಮಾನ್ರು ಜಾಸ್ತಿ ಮನೆಯಲ್ಲಿ ಇರ್ತಾಯಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಇನ್ನೊಂದೇನೋ ಸೀರೆ ಯಾರಿಗೆಲ್ಲ ಬೇಕು ಅಂತೇಳಿ ಮೆಸೇಜ್ ಹಾಕಿ, ನಂಬರ್ ಹಾಕಿರ್ತೇನೆ, ನಿಮಗೆ ಸೀರೆದ್ದು ಬಂದಿರುತ್ತೆ. ಈಗ ನಾನು ಸ್ವಲ್ಪ ತರಕಾರಿ ಎಲ್ಲ ಎತ್ತಿಡ್ತೀನಿ. ಎತ್ತಿಟ್ಟು
ನೋಡಿ, ಹಸಿ ತೆಂಗಿನಕಾಯಿ ಇದೆ. ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದು ಎತ್ತಿ ಇಟ್ಕೊಂಡಿದ್ದೇನೆ. ನೀವು ಬೇಕಾದ್ರೆ ತುರ್ಕೋಬೋದು. ಇದನ್ನ ನಾನೀಗ ಮಿಕ್ಸಿ ಮಾಡ್ತೇನೆ. ನೋಡಿ, ಇಲ್ಲಿ ಈಗ ಇಷ್ಟು ಮಿಕ್ಸಿ ಮಾಡಿದ್ದೇನೆ. ತುಂಬ ನೈಸಾಗಿ ಪೌಡ್ರನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಇಷ್ಟಾದರೆ ಸಾಕು ನಮಗೆ. ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೋತೇನೆ. ಈಗ ನೋಡಿ, ಎಲ್ಲವನ್ನು ಇಲ್ಲಿ ಹಾಕಿದ್ದೇನೆ. ಈಗ ಬನ್ನಿ ಮಾಡೋಣ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ತಾ ಇದ್ದೀನಿ. ಇದನ್ನ ಗಸಗಸೆ ನಾವು ಸ್ಲೋ ಉರಿಯಲ್ಲೇ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆಲ್ಲ ಸಿಡಿದು ಬಿಡ್ತವೆ ಗಸಗಸೆ. ನೋಡಿ, ಈಗ ಫ್ರೈ ಆಗಿದೆ ಗಸಗಸೆ, ಮತ್ತೆ ಎಲ್ಲ ಕಲರ್ ಚೇಂಜ್ ಆಗಿದೆ ನೋಡಿ. ಇದನ್ನ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ ಈಗ. ಮತ್ತೆ ಇದನ್ನೇ ಬಾಣಲಿ ಇಡ್ತೇನೆ. ಇದಕ್ಕೆ ಏನು ಕಾಯಿ ತುರಿ ಮಿಕ್ಸಿ ಮಾಡಿ ಇಟ್ಟಿದ್ದೆ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆಲ್ಲವನ್ನು ಈಗ ಸ್ಲೋ ಉರಿಯಲ್ಲೇನೆ ಇಟ್ಕೊಳ್ಳಿ. ನೋಡಿ, ಇದಕ್ಕೆ ತುಪ್ಪ ಬೇಡ, ಏನು ಬೇಡ, ಹಾಗೆ ಸ್ವಲ್ಪ ಸ್ಲೋ ಉರಿಯಲ್ಲೇನೆ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅವಾಗ ಸ್ವಲ್ಪ ಬಿಡಿ ಬಿಡಿ ಆಗುತ್ತೆ ಇದು. ಈಗ ನಾವು ಮಿಕ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಹಾಲೆಲ್ಲ ಇದಾಗಿರುತ್ತಲ್ಲ, ಅದಕ್ಕಾಗಿ ಇದನ್ನೀಗ ನಾನು ಫ್ರೈ ಮಾಡ್ಕೋತೇನೆ. ನೋಡಿ, ಈ ಥರ ರೆಡಿ ಆಗಿದೆ ಅಲ್ಲ. ಈಗ ಸ್ವಲ್ಪ ತಳ ಹಿಡಿತೆ, ತುಂಬ ಬೆಳೆದಿರುವಂಥ ಕಾಯಿ ಅಲ್ಲಲ್ಲ. ಮತ್ತು ಏನು ತೆಂಗಿನಕಾಯಿ ತೊಗೊಂಡಿರ್ತಲ್ಲ, ಅದರ ಅರ್ಧದಷ್ಟು ನಾವು ಬೆಲ್ಲನ ಹಾಕಬೇಕಾಗತ್ತೆ. ನೀವು ಬೆಲ್ಲನ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ಇದ್ರೊಟ್ಟಿಗೆ ಇದು ಬೆಲ್ಲ ಕರಗಬೇಕು. ಯಾವುದೇ ಕಾರಣಕ್ಕೂ ನೀರದು ಹಾಕ್ಲಿಕ್ಕೆ ಹೋಗಬೇಡಿ. ಸ್ಲೋ ಉರಿಯಲ್ಲೇ ನಾನು ಇದನ್ನು ಬೆಲ್ಲ ಕರಗಿಸ್ಕೋತೇನೆ ಇದ್ರೊಳಗಡೆನ. ಈಗ ನೋಡಿ, ಇಷ್ಟು ಕರಗಿದೆ. ಈಗ ಕರಗ್ತಾ ಇರುವಾಗ ಬೆಲ್ಲ ಎಲ್ಲ ಇದ್ರೊಟ್ಟಿಗೆ ಕೂಡ್ತಾ ಹೋಗುತ್ತೆ. ಇನ್ನೂ ಕರಗಬೇಕು ಬೆಲ್ಲ ಎಲ್ಲ.
ನೋಡಿ, ಈ ಥರ ಈಗ ಬೆಲ್ಲ ಎಲ್ಲ ಕರಗಿದೆಯಲ್ಲ, ಇದು ಈಗ ಚೆನ್ನಾಗಿ ಬೆಲ್ಲ ಎಲ್ಲ ಕೂಡಿದೆ. ಇದಕ್ಕೆ ನಾನೀಗ ಏನು ಫ್ರೈ ಮಾಡಿಟ್ಟಿದ್ದೆ ನೋಡಿ, ಅದನ್ನು ಹಾಕ್ತೇನೆ. ಎಲ್ಲವನ್ನು ಇದಕ್ಕೆ ಹಾಕ್ಕೊಳ್ಳಿ. ಗಸಗಸೆನ ಫ್ರೈ ಮಾಡಿಟ್ಟಿರುವಂಥದ್ದು ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಏಲಕ್ಕಿ ಸೊಪ್ಪು, ಏಲಕ್ಕಿ ಪುಡಿಯನ್ನು ಸೇರಿಸ್ತೇನೆ ಸ್ವಲ್ಪ. ನೋಡಿ, ಏಲಕ್ಕಿ ಪುಡಿ ನಾನಿಲ್ಲಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೊತೀನಿ. ನಿಮಗೆ ತುಪ್ಪ ಬೇಕಂದ್ರೆ ಹಾಕೊಳ್ಳಿ, ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇಲ್ಲ. ತುಪ್ಪ ಬೇಡ ಅಂತ ಹೇಳಿ ಯೂಸ್ ಮಾಡ್ತಾನೆ ಇಲ್ಲ. ನಿಮಗೆ ಬೇಕನ್ಸಿದ್ರೆ ಹಾಕೊಳ್ಳಿ. ನೋಡಿ, ತಳ ಒಂಚೂರು ಹಿಡಿದಿಲ್ಲ. ತುಪ್ಪ ಯಾಕೆ ಬೇಕ್ರಿ, ಹಾಗೆ ಮಾಡ್ಕೋಬೋದಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಗಟ್ಟಿ ಆಗಬೇಕು. ಇದನ್ನ ಇನ್ನೊಂದು 2-3 ನಿಮಿಷ ಬೇಯಿಸ್ಕೊತೇನೆ. ನೋಡಿ, ಕುದಿಸಿದ ಮೇಲೆ ಇಷ್ಟು ಗಟ್ಟಿಯಾಗಿದೆ. ಈಗ ಕೋಕೋನಟ್ ಬರ್ಫಿ ಮಾಡಲಿಕ್ಕೆ ಈಗ ಹದವಾಗಿದೆ. ಇದು ಆರಿದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ನಮಗೆ. ನೋಡಿ, ಈ ಥರದ್ದೊಂದು ಟ್ರೇನ ನಾನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೋತೇನೆ. ತುಪ್ಪ ಹಾಕಿ ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಸ್ಪ್ರೆಡ್ ಮಾಡ್ತೀನಿ. ಅಂದರೆ ಈಸಿಯಾಗಿ ಬಿಟ್ಕೊಳ್ಳುತ್ತೆ ನಮಗೆ ಅನ್ನೋ ಕಾರಣಕ್ಕಷ್ಟೇ. ನೋಡಿ, ಎಲ್ಲ ಕಡೆ ಸವರಿದ ಮೇಲೆ ಈ ಥರ ಒಂದು ಪೇಪರನ್ನು ಹಾಕ್ತೇನೆ ಕೆಳಗೆ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ. ಈಸಿಯಾಗಿ ಬಿಟ್ಟು ಬರುತ್ತೆ ಅದು. ನೋಡಿ, ನಾವು ಮಾಡಿಟ್ಟಿರುವಂಥ ಬರ್ಫಿನ ಎಲ್ಲವನ್ನು ಇದಕ್ಕೆ ಹಾಕ್ತೇನೆ ಈಗ ಅಷ್ಟು ಇದಕ್ಕೆ. ನೋಡಿ, ಇಲ್ಲಿ ಸುಡ್ತಿರುತ್ತೆ. ನೀವು ಸ್ಪೂನಿಂದ ಬೇಕಾದ್ರೂ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಹಾಕೊಳ್ಳಿ. ಕೈಗೆ ಈ ಥರ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಟ್ರೆ ಸುಡುದು ಸ್ವಲ್ಪ ಕಮ್ಮಿ ಆಗುತ್ತೆ. ನೋಡಿ, ಇದನ್ನು ಲೆವೆಲ್ ಆಗಿ ಚೆನ್ನಾಗಿ ಇದನ್ನು ಮಾಡಬೇಕಾಗುತ್ತೆ ನಾವು. ನೋಡಿ, ಈ ಥರ ಮೇಲ್ಗಡೆಯಿಂದ ಸ್ಪೂನಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಕೈಯಿಂದ ಮಾಡಿ ಮೊದಲು, ಆಮೇಲೆ ಸ್ಪೂನಿಂದ ಈ ಥರ ಮಾಡಿದ್ದೇನೆ. ಇದನ್ನು ಆರ್ಲಿಕ್ಕೆ ಬಿಡಬೇಕು. ಈಗ ಫುಲ್ ಆರ್ಲಿ, ನಿಮಗೆ ಆರಿದ ಮೇಲೆ ತೋರಿಸ್ತೇನೆ. 2 ಗಂಟೆ ಆದರೂ ಬೇಕು ಆಗಲಿ. ನೋಡಿ, ಈಗ ಮುಟ್ಟಿದ್ರೆ ಕೈಗಂಟಲ್ಲ ಅಷ್ಟಾಗಿದೆ. ಇದನ್ನು ನಾವು ಸೈಡ ಬಿಡಿಸ್ಕೋಬೇಕಾಗತ್ತೆ ಈ ಥರ. ಈಗ ಸೈಡನ್ನು 4 ಎಡ್ಜಸ್ಟಲ್ಲಿ ಬಿಡಿಸ್ಕೊಳ್ಳಿ ಮೊದಲಿಗೆ. ಈ ಥರ ಒಂದು ಚಾಕು ತಗೊಂಡು ನೋಡಿ, ಈ ಥರ ಇದನ್ನು ನಾನೀಗ ಬಿಡಿಸ್ತೇನೆ. ಇದನ್ನು ಕೌಚಿ ಹಾಕ್ತೇನೆ. ಈ ಥರ ಬರುತ್ತೆ ನೋಡಿ. ನಾವು ಪೇಪರ್ ಹಾಕಿರೋದ್ರಿಂದ ಈಸಿಯಾಗಿ ಬರುತ್ತೆ ನೋಡಿ. ತೆಗೆದ್ಬಿಡಿ ಈಗ ಇದನ್ನು. ಇದನ್ನು ಪೀಸಸ್ಗಳನ್ನಾಗಿ ಕಟ್ ಮಾಡೋಣ. ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈಗ ಕಟ್ ಮಾಡಿದ್ದೀನಿ ನೋಡಿ, ಪೀಸ್ಗಳು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ಥರ ಕೊಬ್ಬರಿ ಬರ್ಫಿನ ತುಂಬಾ ಚೆನ್ನಾಗಿದ್ದಾವೆ. ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗಟ್ಟಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ತೆಂಗಿನಕಾಯಿ ಬರ್ಫಿ. ಶುಗರ್ ಇದ್ದವರು ತಿನ್ಬೋದು. ನಾವು ಇಲ್ಲಿ ಬೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಬೆಲ್ಲ ಹಾಕಿ ಮತ್ತು ತುಪ್ಪ ಅಂತೂ ಯೂಸ್ ಮಾಡದೇನೆ ಬಂದಿದೆ, ಸಖತ್ತಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.